Adhva TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಗೋವಾದಲ್ಲಿದ್ದೀವಿ. ಗೋವಾದ ಪಾಂಡದ ರಾಮನಾಥ್ ದೇವಸ್ಥಾನದಲ್ಲಿದ್ದೀವಿ. 24ನೇ ತಾರೀಕಿಂದ 29ನೇ ತಾರೀಕುವರೆಗೂ ಈ ಒಂದು ಪ್ರದೇಶದಲ್ಲಿ ಅಖಿಲ ಭಾರತ ಹಿಂದೂ ಸಮಾವೇಶ ನಡೀತಾ ಇದೆ. ಇದರ ಒಂದು ಅಖಿಲ ಭಾರತ ಹಿಂದೂ ಸಮಾವೇಶವನ್ನು ಹಿಂದೂ ಜನಜಾಗೃತಿಯ ಮುಖ್ಯಸ್ಥರು ನಡೆಸ್ತಾ ಇದ್ದಾರೆ. ಸಾಕಷ್ಟು ಸಂಘಟನೆಗಳ ಪ್ರಮುಖರು ಇಲ್ಲಿ ಭಾಗಿಯಾಗ್ತಿದ್ದಾರೆ. ಹಾಗೆ ದೇಶದ ಹಾಗೆ ದೇಶ ವಿದೇಶಗಳಿಂದ ಸಾಕಷ್ಟು ಜನ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಕರ್ನಾಟಕದವರು ಸಾಕಷ್ಟು ಜನ ಇಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ ನಾವು ಕೇಳೋಣ, ಮೋಹನ್ ಗೌಡರು ಆಗಿರ್ಬೋದು, ಹಾಗೆ ಇಲ್ಲಿ ಭಾಗವಹಿಸಿದಂತಹ ದೇಶ ವಿದೇಶದ ಬೇರೆ ಬೇರೆ ಊರುಗಳಿಂದ ರಾಜ್ಯಗಳಿಂದ ಬಂದಂತಹ ಗಣ್ಯರನ್ನು ಮಾತಾಡ್ಸೋಣ. ಈ ಕಾರ್ಯಕ್ರಮದ ಅಜೆಂಡಾ ಏನು, ಯಾವ ಕಾರಣಕ್ಕೆ ನಡೀತಾ ಇದೆ, ಎಷ್ಟು ದಿನ ನಡೀತಾ ಇದೆ, ಎಲ್ಲವನ್ನ ವಿವರಣೆಯನ್ನು ಅವರಿಂದ ಪಡ್ಕೊಳ್ಳೋಣ ಬನ್ನಿ.
ಇವತ್ತು ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ 12ನೇ ಅಖಿಲ ಭಾರತ ಹಿಂದೂ ರಾಷ್ಟ್ರ ಮಹೋತ್ಸವ ಪ್ರಾರಂಭ ಆಗಿದೆ. ಸುಮಾರು ದೇಶದ 26 ರಾಜ್ಯಗಳ 1000 ಹಿಂದೂ ಸಂಘಟನೆಗಳ 2000 ಪ್ರತಿನಿಧಿಗಳ ಸಹಭಾಗ. ಕೇವಲ ಭಾರತ ಮಾತ್ರ ಅಲ್ಲ, ಇವತ್ತು ನೇಪಾಳ ಇರ್ಬೋದು, ಆಫ್ರಿಕಾ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಅಮೇರಿಕಾ ಇರ್ಬೋದು, ಹೀಗೆ ಬಾಂಗ್ಲಾದೇಶ, ಹೀಗೆ ಹಲವು ರಾಷ್ಟ್ರಗಳ ಪ್ರತಿನಿಧಿಗಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇವತ್ತು ಶಂಖನಾದದೊಂದಿಗೆ, ದೀಪ ಪ್ರಜ್ವಲನೆಗೆ, ಸಂತ ಮಹಾತ್ಮರ ದಿವ್ಯ ಉಪಸ್ಥಿತಿಯಲ್ಲಿ ಪ್ರಾರಂಭವಾಯಿತು. ಇವತ್ತು ಬಹಳ ಮುಖ್ಯವಾಗಿ ಮತಾಂತರ ಇರ್ಬೋದು, ಹಿಂದೂ ಶ್ರದ್ಧಾ ಕೇಂದ್ರಗಳ ಸಂರಕ್ಷಣೆ ವಿಷಯ ಇರ್ಬೋದು, ಇಲ್ಲಿ ಹಿಂದೂಗಳ ಒಂದು ಸನಾತನ ಧರ್ಮದ ರಕ್ಷಣೆಗಾಗಿ ವೈಜ್ಞಾನಿಕ ಸ್ತರದಲ್ಲಿ ಹೇಗೆ ಕಾರ್ಯ ಮಾಡಬೇಕು, ಎಲ್ಲ ವಿಚಾರಗಳ ಬಗ್ಗೆ ಮುಖ್ಯವಾಗಿ ಇವತ್ತಿನ ವಿಚಾರ ಪ್ರಸ್ತಾಪ ಆಗಿದೆ. ಇವತ್ತು, ನಾಳೆ ಮತ್ತು ನಾಡ್ದು 3 ದಿನಗಳ ಕಾಲ ಹಿಂದೂ ರಾಷ್ಟ್ರ ಅಧಿವೇಶನ ಇದರಲ್ಲಿ ರೂಪದಲ್ಲಿ ನಡೆಯುತ್ತೆ. ಇದರಲ್ಲಿ ಕರ್ನಾಟಕದಿಂದಲೂ ಚಕ್ರವರ್ತಿ ಸೂಲಿಬೆಲೆಯವರು ಭಾಗಿಯಾಗ್ತಾ ಇದ್ದಾರೆ ನಾಳೆ. ಅದೇ ರೀತಿಯಲ್ಲಿ ಡಾಕ್ಟರ್ SR Leela ಅವರು ಭಾಗಿಯಾಗ್ತಿದ್ದಾರೆ. ಹೀಗೆ 10 ಹಲವು ಗಣ್ಯರು ಕರ್ನಾಟಕ ಸೇರಿದಂತೆ ಭಾರತದ ಪ್ರತಿಯೊಂದು ಪ್ರಾಂತ್ಯದಿಂದ, ಮಹಾರಾಷ್ಟ್ರದಿಂದ ಇವತ್ತು ಸಾವರ್ಕರ್ ಅವರ ಮೊಮ್ಮಗ ಆಗಿರತಕ್ಕಂಥ ರಣಜಿತ್ ಸಾವರ್ಕರ್ ಅವರು ಭಾಗಿಯಾಗಿದ್ದರು. ಅದೇ ರೀತಿಯಲ್ಲಿ ರಾಜಾ ಸಿಂಗ್ ಠಾಕೂರ್ ಅವರು ಭಾಗಿಯಾಗ್ತಾರೆ, ವಿಷ್ಣು ಶಂಕರ್ ಜೈನ್ ಅವರು, ಹರಿಶಂಕರ್ ಜೈನ್ ಅವರು ಇದರಲ್ಲಿ ಭಾಗಿಯಾಗ್ತಾರೆ. ಭಾರತದ ಎಲ್ಲ ಪ್ರಖ್ಯಾತ ವಕೀಲರು, ಹಿಂದೂ ನೇತಾರರು, ಧಾರ್ಮಿಕ ನೇತಾರರು, ಚಿಂತಕರು, ಲೇಖಕರು, ವಿಚಾರವಂತರು, ಇಂಟೆಲೆಕ್ಚುಯಲ್ಸು, ಪ್ರೊಫೆಸರ್ಸ್ಗಳು, ಹಿಂದೂ ಲೀಡರ್ಸ್ಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಎಲ್ಲರೂ ಸೇರಿ ಭಾರತವನ್ನು ಹಿಂದೂ ರಾಷ್ಟ್ರವನ್ನಾಗಿ ಹೇಗೆ ಘೋಷಿಸ್ಬೋದು, ಅದಕ್ಕೋಸ್ಕರ ಹೇಗೆ ಪ್ರಯತ್ನ ಮಾಡ್ಬೋದು, ಎಲ್ಲ ವಿಚಾರಗಳ ಬಗ್ಗೆ ಚಿಂತನ ಮಂಥನ ನಡೆಯುತ್ತೆ. 27ಕ್ಕೆ ವಿಶೇಷವಾಗಿ ಇಂಟೆಲೆಕ್ಚುವಲ್ ಮೀಟಿಂಗ್ ನಡೆಯುತ್ತೆ. ಇದರಲ್ಲಿ ಎಲ್ಲ ವಿಚಾರವಂತರು ಭಾಗಿಯಾಗ್ತಾರೆ. 28ಕ್ಕೆ ಎಲ್ಲ ದೇವಸ್ಥಾನದ ವಿಶ್ವಸ್ತರು ಭಾಗಿಯಾಗ್ತಾರೆ. 29, 30ಕ್ಕೆ ಒಂದು ಲೀಗಲ್ ಸೆಷನ್ಸ್ಗಳು, ವಿಶೇಷವಾಗಿ ಅಡ್ವೊಕೇಟ್ಸ್ಗಳ ಸೆಷನ್ ಇರುತ್ತೆ. ಹೀಗೆ ಕಾನೂನಾತ್ಮಕವಾಗಿ, ಆಧ್ಯಾತ್ಮಿಕ ದೃಷ್ಟಿಯಿಂದ, ಸಂಘಟನೆ ದೃಷ್ಟಿಯಿಂದ ನಾವು ಹಿಂದೂ ಧರ್ಮದ ಮೇಲಿನ ಆಘಾತಗಳನ್ನು ಹೇಗೆ ತಡಿಬೋದು, ಎಲ್ಲ ವಿಚಾರಗಳ ಬಗ್ಗೆ ಕೂಲಂಕುಷ ಚರ್ಚೆ ಮಾಡಿ ಒಂದು ವರ್ಷದವರೆಗೆ ನಾವು ಏನು ಮಾಡಬೇಕಾದಂಥ ಕಾರ್ಯರೂಪವನ್ನು ಸಹ ಇಲ್ಲಿ ಬ್ಲೂ ಪ್ರಿಂಟನ್ನು ತಯಾರು ಮಾಡಲಿಕ್ಕಿದ್ದೇವೆ. ಬಹಳ ಮುಖ್ಯವಾಗಿ ಬೆಳಗ್ಗೆ ಉದ್ಘಾಟನೆ ನಂತರ ಅನೇಕ ಸಂತರು, ಛತ್ತೀಸ್ಗಢದ ಸಂತರು ಇರ್ಬೋದು, ರಾಜಸ್ಥಾನ ಇರ್ಬೋದು, ಉತ್ತರ ಭಾರತದ ಅನೇಕ ಸಂತ ಮಹಾತ್ಮರು ಇವನ್ನು ಶೃಂಗೇರಿಯ ಜಗದ್ಗುರುಗಳು ಸಂದೇಶವನ್ನು ನೀಡಿದರು. ಬಹಳ ಮುಖ್ಯವಾಗಿ ಇವತ್ತು ಬೆಳಗ್ಗೆ ರಣಜಿತ್ ಸಾವರ್ಕರ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದೇ ರೀತಿಯಲ್ಲಿ ಅಮೇರಿಕಾದ ಮೆಸಚ್ಯೂಟ್ಸ್ ಇನ್ಸ್ಟಿಟ್ಯೂಟಿನಲ್ಲಿ ರಿಸರ್ಚರ್ ಆಗಿ ಜಗತ್ತಿನ ಅತ್ಯಂತ ಪ್ರಖ್ಯಾತ ಯೂನಿವರ್ಸಿಟಿಯಲ್ಲಿ ಸನಾತನ ಧರ್ಮದ ಬಗ್ಗೆ ರಿಸರ್ಚ್ ಮಾಡುವಂಥ ನೀಲೇಶ್ ಅವರು ಹಿಂದೂ ಧರ್ಮವನ್ನು ವೈಜ್ಞಾನಿಕ ಪದ್ಧತಿಯಿಂದ ಅದನ್ನು ಪ್ರೂವ್ ಮಾಡುವ ಬಗ್ಗೆ ಮಾತಾಡಿದರು. ಹೀಗೆ ಇವತ್ತು ಪ್ರಾರಂಭ ಅತ್ಯಂತ ಉತ್ಸಾಹದಿಂದ ಅತ್ಯಂತ ರೀತಿಯಲ್ಲಿ ಯಶಸ್ವಿಯಾಗಿ ಪ್ರಾರಂಭ ಆಗಿದೆ. ಇದೇ ರೀತಿ ಮುಂದೆ 7 ದಿನಗಳ ಕಾಲ 30ನೇ ತಾರೀಕು ತನಕ ನಡೆಯಲಿಕ್ಕಿದೆ. ಮತ್ತು ಸುಮಾರು ಒಂದು ಸರಿ ಸುಮಾರು ಒಂದು 600ಕ್ಕೂ ಅಧಿಕ ಜನ ಪ್ರಥಮ ದಿನ ಇದರಲ್ಲಿ ಭಾಗಿಯಾಗಿದ್ದಾರೆ. ನಾಳೆ ಇನ್ನೂ ಕೆಲವರು ಭಾಗಿಯಾಗ್ತಾರೆ. ಹೀಗೆ ಬೇರೆ ಬೇರೆ ಸೆಷನ್ಸ್ಗಳಲ್ಲಿ, ಅಧಿವೇಶನಗಳಲ್ಲಿ ಭಾಗಿಯಾಗ್ತಾರೆ. ನಾಳೆ ಮತ್ತು ನಾಡ್ದು ಹಿಂದೂ ರಾಷ್ಟ್ರ ಅಧಿವೇಶನ ನಡೆಯಲಿಕ್ಕಿದೆ. ಬೇರೆ ಬೇರೆ ಗಣ್ಯರು, ಹಿಂದೂ ನಾಯಕರು, ಹಿಂದೂ ಸಂಘಟನೆಗಳ ಪ್ರಮುಖರು ಭಾಗಿಯಾಗ್ತಾರೆ. ನಂತರ ವಿಚಾರವಂತರ ಕನ್ವೆನ್ಷನ್ ನಡೆಯುತ್ತೆ 27ಕ್ಕೆ, 28ಕ್ಕೆ ಟೆಂಪಲ್ ಕನ್ವೆನ್ಷನ್, ಹಾಗೆ ಲೀಗಲ್ ಕನ್ವೆನ್ಷನ್, ಈ ರೀತಿಯಲ್ಲಿ ರೂಪುರೇಖೆ ಇರುತ್ತೆ ಬಹಳ ಮುಖ್ಯವಾಗಿ.